ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಲಾಯಿತು. ಓಂ ಶಿವಂ ಚಲನಚಿತ್ರ ತಂಡ ಸುದ್ದಿಗೋಷ್ಠಿ ಮಾತನಾಡಿದ ಅವರು, ಚಲನಚಿತ್ರ ಸೆಪ್ಟೆಂಬರ್ ಐದರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ. ಮಂಡ್ಯದ ಸ್ಥಳೀಯ ಪ್ರತಿಭೆಗಳು ಹಾಗೂ ಮಂಡ್ಯ ಜಿಲ್ಲೆಯಾದ್ಯಂತ ಸುತ್ತಮುತ್ತ ಚಿತ್ರೀಕರಣ ನಡೆಸಲಾಗಿದೆ. ದಯಮಾಡಿ ಚಿತ್ರವನ್ನು ಮಂಡ್ಯ ಜಿಲ್ಲೆಯ ಪ್ರೇಕ್ಷಕರು ಸಿನಿಮಾವನ್ನು ಸೆಪ್ಟೆಂಬರ್ ಐದರಿಂದ ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿರುವುದರಿಂದ ಮಂಡ್ಯದ ಕಲಾಭಿಮಾನಿಗಳು, ಕಲಾ ಪೋಷಕರು ಸಿನಿಮಾಕ್ಕೆ ಪ್ರೋತ್ಸಾಹ ನೀಡಬೇಕೆಂದು ಚಲನಚಿತ್ರ ನಿರ್ದೇಶಕರಾದಂಥ ಅಲ್ವಿನ್ ರವರು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಚಿತ್ರತಂಡದ ಪರವಾಗಿ ಪತ್ರಿಕಾಗೋಷ್ಠಿ ಸ್ವಾಗತವನ್ನು ಕೋರ್ತೀನಿ. ಜೊತೆಯಲ್ಲಿ ಮದನ್ ಸರ್, ನನ್ನ ಹೆಂಡತಿ ಸುವಾಸಿ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೋರ್ತೀನಿ. ಈ ಪತ್ರಿಕಾಗೋಷ್ಠಿ ಉದ್ದೇಶ ನಮ್ಮ ಓಂ ಶಿವಂ ಸಿನಿಮಾ ಫಸ್ಟ್ ಇವತ್ತು ಡೇಸ್ ಕೇಳ್ಬರೋದು.
ಇನ್ನು ಸಾತ್ನೂರ್ ಮದನ್ ರವರು ಸಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇನ್ನು ಚಲನಚಿತ್ರ ನಟರಾದಂಥ ಯಶ್ ಶೆಟ್ಟಿ ಹಾಗೂ ನ ನವೀನ್ ರವರು ಹಾಗೂ ಚಲನಚಿತ್ರ ನಿರ್ದೇಶಕ, ನಿರ್ಮಾಪಕರು, ನಟ ಪ್ರಣವ್ರವರು ಸಹ ಭಾಗವಹಿಸಿದರು.
ಸೆಪ್ಟೆಂಬರ್ ಐದನೇ ತಾರೀಕು ರಿಲೀಸಿಂಗ್ ರೆಡಿ ಆಗಿದೆ. ಕರ್ನಾಟಕದಾದ್ಯಂತ ವಿಜಯ್ ಸಿನಿಮಾಸ್ ಅವರು ಒಂದು ಮೂವತ್ತು ಚಿತ್ರಮಂದಿರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದ ಇವತ್ತು ಒಂದು ಒಂದು ಪತ್ರಿಕಾಗೋಷ್ಠಿ ಅರೇಂಜ್ ಮಾಡಿದ್ವಿ.
ಇನ್ನು ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ, ಬನ್ನಿ ಪ್ರೇಕ್ಷಕರು ನೋಡ್ಕೊಂಡು ಬರೋಣ.
ಜೊತೆಲಿ ಈ ಸಿನಿಮಾ ನೈಂಟಿ ಪರ್ಸೆಂಟ್ ನಮ್ಮ ಮಂಡ್ಯದ ಸುತ್ತಮುತ್ತನೇ ಶೂಟ್ ಆಗಿರೋದು. ಮಂಡ್ಯ ಸೊಗಡು ಸೊಗಡನ್ನ ಇಟ್ಕೊಂಡು ಮಂಡ್ಯದಲ್ಲಿ ನಡೆದಿರುವಂತಹ ಒಂದು ಪ್ರೀತಿ ಮತ್ತೆ ಪ್ರೇಮದ ನಡುವೆ ಹೀರೋ ಆಗಿ ಲಾಂಚ್ ಆಗ್ತಿದ್ದಾರೆ, ಡೆಬ್ಯೂ. ಅವ್ರ ತಂದೆಯವರೇ ಈ ಸಿನಿಮಾದ ನಿರ್ಮಾಪಕರು. ಜೊತೆಲಿ ವೆರೋನಿಕಾ ಶೆಟ್ಟಿ, ವಿರಾನಿಕಾ ಶೆಟ್ಟಿ ಆಲ್ರೆಡಿ ಒಂದು ಎರಡು ಸಿನಿಮಾ ಮಾಡಿದ್ದಾರೆ. ಇದು ಎರಡನೇ ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಜೊತೆಲಿ ಆಲ್ರೆಡಿ ನಮ್ಮ ಯಶ್ ಶೆಟ್ಟಿ ಸರ್ ಈ ಸಿನಿಮಾದಲ್ಲಿ ಒಂದು ಜೀರ್ಜಿಂಬೆ ಅನ್ನೋ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ನ ಶೇಡ್ ನ ಪ್ಲೇ ಮಾಡ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿ ಪ್ಲೇ ಮಾಡಿದ್ದಾರೆ. ಜೊತೆಲಿ ವರ್ಧನ್ ಸರ್ ತುಂಬಾ ಸಿನಿಮಾಗಳಲ್ಲಿ ಹೀರೋಗಳಾಗಿ ಅಭಿನಯಿಸಿದ್ದಾರೆ. ಈಗ ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರ, ಒಂದು four day four to five days ಬರುವಂತ ಒಂದು ತುಂಬಾ ಪ್ರಮುಖ ಪಾತ್ರ, ಆ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಉಳಿದಿದ್ದು ಮದನ್ ಸರ್ ಈ ಸಿನಿಮಾದ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮೇಜರ್ ನಮ್ಮ ಸುದಿ ಕಾಕ್ರೋಜ್ ಅವರ ಜೊತೆಲಿ ಸ್ನೇಹಿತರ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇದನ್ನ ಹೊರತುಪಡಿಸಿ ಚಿತ್ರದ ಟೆಕ್ನಿಷಿಯನ್ ವಿಭಾಗಕ್ಕೆ ಬಂದ್ವಿ ಅಂದ್ರೆ ವೀರೇಶ್ ಎಂಟಿ ಅವರು ಕ್ಯಾಮ್ರಾಮನ್ ಆಗಿದ್ದಾರೆ. Vijay Yardley music director, Kaviraj sir, Gouspir sir ಮತ್ತೆ ಸ್ನೇಹ ನಮ್ಮ ನಾಗೇಂದ್ರ ಪ್ರಸಾದ್ ಅವರು, ಶ್ರೀರಾಮ್ ತಪಸ್ವಿ ಅವರು ನಾಲ್ಕು ಸಾಂಗ್ಗಳನ್ನ ಬರೆದಿದ್ದಾರೆ. ಜೊತೆಯಲ್ಲಿ ಒಂದು ಸಾಂಗ್ ತುಂಬಾ ಸ್ಪೆಷಲಿ ಆಗಿ ಈ ಸಿನಿಮಾದಲ್ಲಿ ಸಂಸ್ಕೃತದಲ್ಲಿ ಇಡೀ ಸಾಂಗ್ ಅನ್ನ ಶಿವನ್ ಬಗ್ಗೆ ಒಂದು ಸಾಂಗ್ ಅನ್ನ ಮಾಡಿದ್ದೀವಿ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ಸ್ ಅಲ್ಲಿ ಆಡಿಯೋ ಲಾಂಚ್ ಆಗಿದೆ, ಅದ್ರೊಳಗೆ ಇದೆ. ಶಿವನ್ ಬಗ್ಗೆ ಇರುವಂತ ಒಂದು ಸಾಂಗ್, ಶಿವನ ಅಗ್ರೆಸಿವ್ನೆಸ್ ಮತ್ತೆ ಕೋಪ ತಾಳ್ಮೆ ಎರಡನ್ನ ಬ್ಲೆಂಡ್ ಮಾಡಿ ಹೀರೋನ ಪಾತ್ರ ಮಾಡಿರೋದು. ಹಾಗಾಗಿ ಓಂ ಶಿವಂ ಆಗಿದೆ. ಶಿವನ ಹೆಸರು ಶಿವ ಅನ್ನೋದೇ ಹೀರೋನ ಪಾತ್ರದ ಹೆಸರು ಕೂಡ ಆಗಿರುತ್ತೆ. ಇದು ಸಿನಿಮಾದ ಒಟ್ಟು ತಿರುಳು. ಒಂದು ಸಿಂಗಲ್ ಪೇರೆಂಟ್ಸ್, ಒಂದು ತಾಯಿ ತನ್ನ ಗಂಡನ್ನ ಗಂಡನ್ನ ಕಳ್ಕೊಂಡ ನಂತರದಲ್ಲಿ ತನ್ನ ಮಕ್ಕಳನ್ನ ಹೇಗ್ ಸಾಕ್ತಾಳೆ, ಅದ್ರೊಳಗೆ ಸ್ಪೆಷಲಿ ಹೆಣ್ಮಗಳು, ಹೆಣ್ಮಗಳನ್ನ ಸಾಕುವಾಗ ಏನೆಲ್ಲ ಫೇಸ್ ನ ಮಾಡ್ತಾಳೆ ಅವಳ ಸಮಾಜದಲ್ಲಿ. ಜೊತೆಲಿ ಆ ಹೆಣ್ಮಗು ಕಾಲೇಜು ಅಥವಾ ಸ್ಕೂಲ್ ಕಾಲೇಜಿಗೆ ಹೋದಂತ ಸಂದರ್ಭದಲ್ಲಿ ದಾರಿ ತಪ್ಪಿದಾಗ ಅದನ್ನ ಸರಿಪಡಿಸಕ್ಕೆ ತನ್ನ ತಾಯಿ ಆದವಳು ಏನೆಲ್ಲ ಪ್ರಯತ್ನ ಪಡ್ತಾಳೆ ಅನ್ನೋದನ್ನ ಒಂದು ಲೈನ್ ಇಟ್ಕೊಂಡು ಮಾಡಿರುವಂತ ಸಿನಿಮಾ. ಇದಿಷ್ಟು ಸಿನಿಮಾದ ವಿವರ ಆಗಿರುತ್ತೆ. ಇನ್ನೇನಾದ್ರೂ ಇದ್ರ ಬಗ್ಗೆ ಬೇಕು ಅಂತ ಕೇಳ್ಬೋದು.
ಸೆಂಟಿಮೆಂಟ್ ಇದೆ. ಬಟ್ ತುಂಬಾ ಚಿತ್ರಗಳನ್ನೆಲ್ಲ ಬೆಂಗಳೂರು ಮತ್ತೆ ಮಂಡ್ಯದಲ್ಲೆಲ್ಲ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿದೆ. ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ಸಿನಿಮಾ ನೋಡಿ ಆಶೀರ್ವದಿಸ್ಬೇಕಂತ ನಾನು ಕೇಳ್ತೀನಿ.
ಅದೇ ರೀತಿಯಲ್ಲಿ ಈ ಸಿನಿಮಾ
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಭಾರ್ಗವ್ ಕೃಷ್ಣ ಅಂತ. ಇದು ನಂದು ಓಂ ಶಿವಂ ಬಂದು ನನ್ನ debut cinema and eighty to ninety percent shoot ಮಾಡಿರೋದೆಲ್ಲ ಮಂಡ್ಯಲ್ಲೇ. ಆ್ಯಂಡ್ ಆಗ ಶೂಟ್ ಮಾಡಬೇಕಾದ್ರೆ ಜನಕ್ಕೆ ಇನ್ನೂ ನಾವು ಟೈಟಲ್ ರಿವೀಲ್ ಮಾಡಿರಲ್ಲ. ಈಗ ರಿವೀಲ್ ಮಾಡ್ತಾ ಇದೀವಿ ಓಂ ಶಿವಂ ಅಂತ. ಆಲ್ರೆಡಿ ಈಗೆಲ್ಲ ಫಿಕ್ಸ್ ಆಗಿದೆ. ಆ್ಯಂಡ್ ತುಂಬ ಸಪೋರ್ಟ್ ಇತ್ತು ಶೂಟಿಂಗ್ ಟೈಮಲ್ಲಿ ಜನರಾಗಲಿ ಏನೇ ಇರಲಿ. ಆ್ಯಂಡ್ ಇದು ನನ್ನ ಡೆಬ್ಯೂ ಸಿನಿಮಾ ಆಗಿರೋದ್ರಿಂದ ಇದು ನಂದು ಮಂಡ್ಯದ ಒಂದು ಎಮೋಷನ್ಸ್ ಇದೆ. ಯಾಕಂದರೆ ಫಾರ್ಟಿ ಡೇಸ್ ಕಂಟಿನ್ಯೂಸ್ ವರ್ಕ್ ಮಾಡಿದ್ದೀವಿ ಆ್ಯಂಡ್ ಟ್ರೈಲರ್ ಲಾಂಚ್ ಮಾಡಿದ್ದೀವಿ. ಆ್ಯಂಡ್ ನಾಲ್ಕು ಸಾಂಗ್ಸ್ ಇವಾಗ ಏನಿದೆ ತುಂಬ ಅದ್ಭುತವಾಗಿ ಓಡ್ತಿದೆ. ಆ್ಯಂಡ್ ಇದೇ ಸೆಪ್ಟೆಂಬರ್ ಐದಕ್ಕೆ ತೆರೆ ಮೇಲೆ ಬರ್ತಾ ಇದ್ದೀವಿ. ಎಲ್ಲ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Thank you.
ನಾನು ವಿರಾನಿಕಾ ಶೆಟ್ಟಿ. ಸೊ ಇದು ನನ್ನ ಎರಡನೇ ಚಿತ್ರ ಓಂ ಶಿವಂ ರಿಲೀಸ್ ಆಗ್ತಾ ಇರೋದು. ಇದರಲ್ಲಿ ನಾನು ಅಂಜಲಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಒಂದು ಏಯ್ಟೀನ್ ಇಂದ ಇಪ್ಪತ್ತು ವರ್ಷದಲ್ಲಿ ಒಂದು ಆಗುವಂತ ಲವ್ ಎಷ್ಟು ಇನ್ನೋಸೆಂಟ್ ಆಗಿರುತ್ತೆ, ಆ ಲವ್ ಅಂತ ಬಂದಾಗ ಆ ಹುಡುಗಿ ಏನೇನೆಲ್ಲ ಫೇಸ್ ಮಾಡ್ತಾಳೆ ಅನ್ನೋದ್ರ ಬಗ್ಗೆ ಈ ಚಿತ್ರ. ಈ ಚಿತ್ರದಲ್ಲಿ ಅಂಜಲಿ ಅನ್ನೋ ಕ್ಯಾರೆಕ್ಟರು ಹೇಗಿದೆ ಅಂತ ಹೇಳಿದ್ರೆ, ನನಗೆ ಆಲ್ರೆಡಿ ಒಂದು ಎರಡು ಮೂರು ಶೇಡ್ಸ್ಗಳನ್ನ ಕೊಟ್ಟಿದ್ದಾರೆ ಈ ಚಿತ್ರದಲ್ಲಿ. ಒಂದು ಆಕ್ಟಿಂಗಿಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾರೆ. ಅಂಡ್ ಮೋರ್ ದನ್ that, ಈ ಚಿತ್ರ ಆಲ್ಮೋಸ್ಟ್ ಮಂಡ್ಯದಲ್ಲಿ ಶೂಟ್ ಆಗಿರೋದು. ಅಂಡ್ ನಮ್ಮ ಫಸ್ಟ್ ಪ್ರಮೋಷನಲ್ ಡಿಸ್ಟಿಕ್ ಲೆವೆಲ್ ಅಲ್ಲಿ ಫಸ್ಟ್ ಮಂಡ್ಯದಿಂದನೇ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಪ್ಲೀಸ್ ಎಲ್ಲರೂ ಕೂಡ ಸೆಪ್ಟೆಂಬರ್ ಐದಕ್ಕೆ ನಮ್ಮ ಚಿತ್ರ ರಿಲೀಸ್ ಆಗ್ತಿದೆ, ಎಲ್ಲರೂ ಕೂಡ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ. Thank you so much.
Cine ಫೀಲ್ಡಲ್ಲಿ ಇರುವಂತಹ ಎಲ್ರಿಗೂ ತುಂಬ ಖುಷಿ. ಯಾಕಂದ್ರೆ ಆ, ಮಂಡ್ಯ ಜನ ಏನಾದರೂ ಮೂವಿನ ಕೈ ಹಿಡಿದ್ರೆ ಅದು ಎಲ್ಲ ಕಡೆ ತುಂಬ ಚೆನ್ನಾಗಿ ಓಡುತ್ತೆ, ಎಲ್ಲರೂ ಸ್ಟಾರ್ಗಳಾಗ್ತಾರೆ ಅಂತ ನಾವು ನಂಬಿದ್ದೀವಿ. ಅಷ್ಟು ಖುಷಿ ಇದೆ. ಅದಲ್ಲದೆ ಓಂ ಶಿವಂಗೆ ನಲವತ್ತೆರಡು ದಿವಸ ಇಲ್ಲಿ ನಾವು ಬಂದು ಇಲ್ಲಿ ಕೆಲಸ ಮಾಡಿದ್ರು ಇಲ್ಲಿ ಜನರ ಪ್ರೀತಿ ಸಿಕ್ಕಾಪಟ್ಟೆ ಇತ್ತು. ಆ, ಎಲ್ಲೂ ತೊಂದರೆ ಕೊಟ್ಟಿಲ್ಲ. ಏನೇನು ನಮಗೆ ಹೆಲ್ಪ್ ಬೇಕು ಅದೆಲ್ಲ ಮಾಡಿದ್ದಾರೆ. ಸೊ ಹಾಗಾಗಿ ಮೊದಲಿಗೆ ಮಂಡ್ಯ ಜನರಿಗೆ ನಿಮ್ಮ ಮುಖಾಂತರ ನಾವು ಇಲ್ಲಿ thanks ಹೇಳ್ತೀವಿ. ಅದೇ ಸೆಪ್ಟೆಂಬರ್ ಐದನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ. ಇನ್ನೊಂದು ದೊಡ್ಡದಾಗಿ ಏನಂತಂದ್ರೆ ಕ- ಕೃಷ್ಣ ಸರ್ ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರು ಹೆಂಗಾಗಿದ್ದಾಗ, ಅವರು ನಮ್ಮ ಏಜಲ್ಲಿದ್ದಾಗ ನಟನಾಗ್ಬೇಕು, ಕೆಲಸ ಮಾಡ್ಬೇಕಂತ ಹೇಳ್ಬಿಟ್ಟು ಆ, ಬ್ಯಾಂಗ್ಳೂರಿಗೆ ಬಂದು ಸಿಕ್ಕಾಪಟ್ಟೆ ಟ್ರೈ ಮಾಡಿ ಆ, ಅವ್ರದ್ದೊಂದು ಏನೋ ಒಂದು ಆಸೆ ಇತ್ತು. ಆ ಆಸೆನ ಅವರ ಮಗನ ಮುಖಾಂತರ ಈಗ ನೋಡ್ತಾ ಇದ್ದಾರೆ. ಸೊ ಅದಕ್ಕೆ ಸಪೋರ್ಟ್ ಆಗಿ ನಿಂತ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಆ, ಈ ಮೂವಿನ ಸೆಪ್ಟೆಂಬರ್ ಐದಕ್ಕೆ ಏನು ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ನಮ್ದೆಲ್ಲ ಕೆಲಸ ಮುಗಿದಿದೆ. ಐದು ತಾರೀಕು ಮೂವಿ ರಿಲೀಸ್ ಆಗ್ತಿದೆ. ಅಲ್ಲಿನವ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರೂ ಬನ್ನಿ, ಮೂವಿನ ನೋಡಿ. ಆ, ನಿಮ್ಮೆಲ್ಲರ ಪ್ರೀತಿ ನಮ್ಗೆ ಇರಲಿ. Thank you. ಇಲ್ಲಿಗೆ ಬ್ಯಾಂಗ್ಳೂರಿಗೆ ಬಂದು ಈಗ ಒಂದು ಹತ್ತು ವರ್ಷದಿಂದ ಇಲ್ಲೇ ಈಗ ಬದುಕ್ತಿದ್ದೀವಿ. ಈಗ ಮಂಗಳೂರು ಭಾಷೆ ಅಂತಂದಾಗ ಅಲ್ಲಿ ಒಂದು ಕೆಲವೊಂದು ಮೂವಿ ಬಂದಾಗ ಮಾತ್ರ ಯೂಸ್ ಮಾಡ್ತಾ ಇದ್ವಿ. ಜಾಸ್ತಿ ಆಗಿ ಒಂದು ನೈಂಟಿ ಪರ್ಸೆಂಟ್ ಈ ಕಡೆ ಲ್ಯಾಂಗ್ವೇಜ್ಗೆ ನಾವೀಗ ಏನು ಅಡಾಪ್ಟ್ ಆಗಿದ್ವಿ. ಸ್ಟಾರ್ಟಿಂಗ್ ಬಂದಾಗ ರೋಲ್ ಸಿಗ್ತಿರ್ಲಿಲ್ಲ, ಯಾಕಂದ್ರೆ ಆ ಕಡೆ ಭಾಷೆ ಆ ಲ್ಯಾಂಗ್ವೇಜ್ ಬರ್ತಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಷ್ಟ ಕಷ್ಟಪಟ್ವಿ ಈ ಲ್ಯಾಂಗ್ವೇಜ್ಗೆ ಅಡಾಪ್ಟ್ ಆಗೋಕ್ಕೆ. ಇನ್ನೂ ಕೂಡ ತರ್ಟಿ ಪರ್ಸೆಂಟ್ ಆ ಲ್ಯಾಂಗ್ವೇಜ್ ಇದೆ, ಸೆವೆಂಟಿ ಫೈವ್ ಪರ್ಸೆಂಟ್ ಈ ಕಡೆಗೆ ಬಂದಿದ್ದೀವಿ ಹಾಗೆ. ಬಟ್ thanks sir, ತುಂಬಾ thanks. ಯಾಕಂದ್ರೆ ಆ, ತುಂಬಾ ಜನ ಅಂದ್ರೆ ಜರ್ನಲಿಸ್ಟ್ ಅನ್ನು ತುಂಬಾ ನಾನು ಗೌರವ ಮಾಡ್ತೀನಿ. ಯಾಕಂದ್ರೆ ನಾನು ಇಂಡಸ್ಟ್ರಿಗೆ ಬಂದಾಗ ನನಗೆ ಬ್ಯಾಂಗ್ಳೂರು ಜರ್ನಲಿಸ್ಟ್ ನನ್ನ ಕರೆದ್ಬಿಟ್ಟು, ನೀನು ಒಳ್ಳೆ ಆಕ್ಟರ್ ನೀನು, ಸೊ ಈ ತರ ಒಂದು ಚಿಕ್ಕ ಪ್ರಾಬ್ಲಮ್ ಇದೆ ಅಂದ್ರೆ ಭಾಷೆ, ಇದನ್ನ ನೀನು ಸರಿ ಮಾಡ್ಕೋಬೇಕು, ನೀನು ತುಂಬಾ ಎತ್ತರಕ್ಕೆ ಬೆಳಿತೀಯ ಅಂತ ಹೇಳ್ಬಿಟ್ಟು ಬೆನ್ ತಟ್ಟಿದ್ರು. ಯಾಕಂದ್ರೆ ನೀವೆಲ್ಲರೂ ಅದೇ ಸಮ ಸಮೂಹ ಆದ್ರಿಂದ ನಾನು ಅಲ್ಲೇ ಒಂದು ನೆನೆಸ್ಕೊಂಡು ನಿಮ್ಗೆ ಕೂಡ ತುಂಬ ತುಂಬಾ thanks ಹೇಳ್ತೀನಿ. Thank you very much.
ಆ, ನಮ್ಮ ಅರವಿಂದ್ ಸರ್ ಹೇಳಿದ್ರು, ಸಿಂಗಲ್ ಪೇರೆಂಟ್ ಮಕ್ಕಳನ್ನ ಸಾಕಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತೇಳಿ. ಅದು ಹೆಂಗ್ ಸಾಕ್ಬಿಡ್ತೀರಾ ನೀವು ಅಂತ ಹೇಳೋ ಆ ಥರದೊಂದು ಪಾತ್ರ ನಂದು ಆ್ಯಕ್ಚುಲಿ. ಬಟ್ ಪಾತ್ರ ಚೆನ್ನಾಗಿರುತ್ತೆ. ಸಿನಿಮಾ ಐದನೇ ತಾರೀಕು ರಿಲೀಸ್ ಆಗ್ತಿದೆ. ಆ, ಪ್ರತಿಯೊಬ್ಬರು ಮಂಡ್ಯ ಜನತೆ, ಈಗ ಮ- ಮದನ್ ಸರ್ ಹೇಗೆ ಈಗ ಮಂಡ್ಯ ಹತ್ರ ಎಲ್ಲರೂ ತುಂಬಾ ಜನ ನಮ್ಗೆ ಪರಿಚಯ ಇಲ್ಲದೆ ಇರ್ಬೋದು. ಮಂಡ್ಯದವರು ಎಷ್ಟು ಒಳ್ಳೆಯವರು ಒಳ್ಳೆಯವರು ಅಥವಾ ಎಲ್ಲರೂ ಕೈ ಹಿಡಿದಕ್ಕೆ ಮದನ್ ಸರ್ನೇ ಕಾರಣ. ಯಾಕೆಂದ್ರೆ ಉದಾಹರಣೆ ಒಬ್ಬರು ನಾನು ತೋರಿಸ್ಬೇಕಂದ್ರೆ ಇವರು ಯಾಕೆ ಅಂತ ಹೇಳಿದ್ರೆ ನಮ್ಮ ಚಿತ್ರಕ್ಕೆ ಅವ್ರು ಕೊಟ್ಟಿರುವಂತ ಸಪೋರ್ಟು. ಹಾಗೆ ಈಗ ಇವತ್ತು ಇಲ್ಲಿ ಮಕ್ಕ ಈಗ ಮಾಡ್ತಿದೀವಿ ಅಂತ ಹೇಳಿದ್ರು ಮೇನ್ ಅವ್ರನ್ನೇ ಎಲ್ಲ ನಿಂತು ಮಾಡಿಸ್ತಾ ಇರೋದು. Thank you Madan sir. Mandya ಜನತೆ ಪರವಾಗಿ ಎಲ್ಲರಿಗೂ ಸೇರಿ ನಿಮ್ಮ ನೀವು ಒಬ್ರಿಗೆ thanks ಹೇಳ್ಬಿಡ್ತೀನಿ. ಸೊ ಹಂಗಾಗಿ thank you. ಐದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಮಂಡ್ಯದವರು ಎಲ್ಲರೂ ಬಂದು ಸಿನಿಮಾ ನೋಡ್ಲಿ ಅಂತ ನಾನು ಕೇಳ್ಕೊತೀನಿ, ನಿಮ್ಮ ಮುಖಾಂತರ ಕೇಳ್ಕೊತೀನಿ. Thank you so much. Jai Jai Karnataka.
ಕೊಟ್ಟಿದ್ವಿ. ಒಂದು ನಮ್ಮ ಮದನ ಆ, ಕವನ ಮೇಡಮ್ ಇದ್ದಾರೆ, ಜೊತೆಯಲ್ಲಿ ಪ್ರೀತಮ್ ಅಂತ ಇನ್ನೊಬ್ರು ಹುಡುಗ, ಆ, ಜೊತೆಲಿ ಇಲ್ಲಿ ಅಭಿ ಅಂತ ಒಬ್ರು ಕೂತ್ಕೊಂಡಿದ್ದಾರೆ ಅವರು, ಮತ್ತೆ ಮದನ್ ಸರ್, ಇನ್ನೊಂದಿಷ್ಟು ಶ- ಶ್ರವಣ್ ಶ್ರವಣ್ ಅಂತ ಇನ್ನೊಬ್ರು, ಒಂದ್ ಎಂಟರಿಂದ ಹತ್ತು ಜನ ಕಲಾವಿದರು ಮಂಡ್ಯದ ಥಿಯೇಟರ್ ಆರ್ಟಿಸ್ಟ್, ಥಿಯೇಟರ್ ಅಲ್ಲಿ ಕೆಲಸ ಮಾಡ್ಕೊಂಡಿದ್ದರು, ರಂಗ ಬಳಗದಲ್ಲಿದ್ದರು. ಅಂತವ್ರನ್ನ ಹುಡುಕಿ ಒಂದಿಷ್ಟು ಅವಕಾಶಗಳನ್ನ ಕೊಡಿಸಿದ್ವಿ. ಆ ಪಾತ್ರಗಳು ಸುಮ್ಮನೆ ಬಂದು ಹೋಗುವಂತ ಪಾತ್ರಗಳಲ್ಲ, ಇಡೀ ಸಿನಿಮಾದಲ್ಲಿ ಕ್ಯಾರಿ ಆಗುವಂತ ಪಾತ್ರಗಳು. ಹಾಗಾಗಿ ಮಂಡ್ಯ ಅಂದಿದ ತಕ್ಷಣ ನಂದು ಇದು ಎರಡನೇ ಸಿನಿಮಾ ಇಲ್ಲೇ ಆ, ಇಲ್ಲಿ ಶೂಟ್ ಆಗಿದೆ, ಎರಡು ಮೂರನೇ ಸಿನಿಮಾ. ಒಂದು ಸಿನಿಮಾಕ್ಕೆ ಮದನ್ ಸರ್ ಪ್ರೊಡ್ಯೂಸರ್, ಒಂದು ಅವಾರ್ಡ್ ಸಿನಿಮಾ. ಆ ಸಿನಿಮಾ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತಾಡ್ತೀವಿ ನಾವು, ರಿಲೀಸ್ ರೆಡಿ ಆಗ್ತಾ ಇದೆ. ಆ, ಅದು ಹೊರತುಪಡಿಸಿ ಮಂಡ್ಯದ ಕಲ್ಚರ್ ಆಗಿರ್ಬೋದು, ಇಲ್ಲಿನ ಜನರು ಆಗಿರ್ಬೋದು, ಇಲ್ಲಿ ಜನ ನಮಗೆ ಸಪೋರ್ಟ್ ಕೊಟ್ಟಿದ್ದ ರೀತಿನೇ ಬೇರೆ. ಇಲ್ಲಿ ಇರೋರು ಯಾರು ತುಂಬಾ ಸಿನಿಮಾಗಳನ್ನ ಮಾಡಿ ಇಂಡಸ್ಟ್ರಿಯಲ್ಲಿ ಹೆಸರು ಮಾಡಿರೋಲ್ಲ. ಈಗ ಹಂತ ಹಂತವಾಗಿ ಒಂದೊಂದೇ ಸಿನಿಮಾದ ಮುಖಾಂತರ ಬರ್ತಿದ್ರು. ಅಫ್ಕೋರ್ಸ್ ಯಶ್ ಶೆಟ್ಟಿ ಸರ್, ಮದನ್ ಆ, ವರ್ಧನ್ ಸರ್ ಒಂದಿಷ್ಟು ಸಿನಿಮಾಗಳಲ್ಲಿ ಪಾತ್ರಗಳನ್ನ ಮಾಡಿದ್ದಾರೆ. ನಾನು ಮೂಲತಃ ಶಿವಮೊಗ್ಗ, ಅವ್ರು ಮಂಗಳೂರು, ಅವ್ರು ತೀರ್ಥಹಳ್ಳಿ, ಕನಕಪುರ, ಮಂಡ್ಯ, ಆ, ಸಕಲೇಶ್ಪುರ, ಬೇರೆ ಬೇರೆ ಊರುಗಳಲ್ಲಿ ಇರೋರೆಲ್ಲ ನಾವೆಲ್ಲ ಒಂದ್ ಕಡೆ ಬೆಂಗಳೂರು ಬಂದಾದ್ಮೇಲೆ ಎಲ್ಲ ಪರಿಚಯ ಪರಿಚಯ ಆದ್ಮೇಲೆ ಒಂದು ಒಂದು ಹೊಸ ಟೀಮ್ ನ ಕಟ್ಕೊಂಡು ಸಿನಿಮಾ ಮಾಡಿದ್ವಿ. ಆ ಸಪೋರ್ಟ್ I think ಮಂಡ್ಯದಲ್ಲಿ ದ- ಜಮೀನ್ ನಮಗೆ ಜಾಸ್ತಿ ಸಿಕ್ಕಿದೆ. ನಮ್ಮ ಸಿನಿಮಾದ ಕತೆಗೆ ಲೊಕೇಶನ್ ಆಗಿರ್ಬೋದು, ಇಲ್ಲಿನ ಜನರು ಪ್ರೀತಿ ವಿಶ್ವಾಸ ಆಗಿರ್ಬೋದು, ಸ್ಥಳೀಯ ಕಲಾವಿದರು ನಮ್ಮ ಜೊತೆ ಒಡನಾಟ ಇಟ್ಕೊಂಡು ನಮಗೆ ಸಪೋರ್ಟ್ ಮಾಡಿದ ರೀತಿ ಆಗಿರ್ಬೋದು. ಅಂಡ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು, ಆರ್ಟ್ ಡಿಪಾರ್ಟ್ಮೆಂಟ್ ತುಂಬಾ ಜನ ಮಂಡ್ಯದವರೇ ಇದ್ದಾರೆ. Light department, art department, almost ಒಂದು ನೈಂಟಿ ಪರ್ಸೆಂಟ್ ಟೆಕ್ನಿಷಿಯನ್ಸ್ ಇಲ್ಲಿರೋ ಸ್ಥಳೀಯ ಟೆಕ್ನಿಷಿಯನ್ಸ್ ಗಳನ್ನ ಇಟ್ಕೊಂಡು ಮಾಡಿದ್ವಿ. ಅದ್ರೊಳಗೆ ಮುಖ್ಯವಾಗಿ ನಮ್ಮ ಮದನ್ ಸರ್ ಸಿನಿಮಾ ಸ್ಟಾರ್ಟ್ ಆಗಿ ಎಂಡ್ ಆಗಿ ಸೆನ್ಸರ್ ಆಗೋ ತನಕ ನಮ್ಮ ಜೊತೆ ನಿಂತು, ಇವತ್ತು ಪ್ರಮೋಷನ್ ಟೈಮ್ ಅನ್ನು ನಮ್ಮ ಜೊತೆ ನಿಂತು ತುಂಬಾ ಸಹಕಾರ ನೀಡಿದ್ದಾರೆ. ಇಡೀ ಚಿತ್ರತಂಡ ಅವ್ರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಜೊತೆಯಲ್ಲಿ ಮಂಡ್ಯದ ಜನರು ಸಹಿತ, ಮಂಡ್ಯ ನಾವು ಶೂಟ್ ಮಾಡಿದ್ರು, ಆ, ಹೊಸಹಳ್ಳಿ ಜನತೆ. ಹೊಸಹಳ್ಳಿಯಲ್ಲಿ ಎರಡ್ ಮೂರು ರೋಡ್ದಲ್ಲಿ ನಾವು ಶೂಟ್ ಮಾಡಿದ್ವಿ, ಮ್ಯಾಕ್ಸಿಮಮ್ ಪೋರ್ಷನ್ಸ್ ಎಲ್ಲ, ಮನೆ ಪೋರ್ಷನ್ಸ್ ಎಲ್ಲ. ಅಲ್ಲಿರುವಂತ ಪ್ರತಿಯೊಬ್ಬರು ಜನರು ಒಂದಿನ ಈ ಮನೇಲಿ ಶೂಟ್ ಮಾಡಿದ್ರೆ ಇನ್ನೊಂದಿನ ಇನ್ನೊಂದು ಮನೇಲಿ ಶೂಟ್ ಮಾಡುವಾಗ ಅವರೇ ಕರೆದು ಪ್ರೀತಿ ವಿಶ್ವಾಸದಿಂದ ಮಾಡ್ಕೊಳ್ಳಿ ಅಂತ ಇದು ಮಾಡ್ತಾ ಇದ್ರು. ಅಷ್ಟು ಪ್ರೀತಿ ವಿಶ್ವಾಸ ನಮಗೆ ಕೊಟ್ಟಂತ ಊರಿದು. ಹಾಗಾಗಿ ನಮ್ಮ ಪ್ರಮೋಷನ್ ಆಕ್ಟಿವಿಟೀಸ್ ಫಸ್ಟ್ ಇಲ್ಲಿ ನಾನು ಸ್ಟಾರ್ಟ್ ಮಾಡಿದ್ವಿ. ಅಗೇನ್ ರಿಲೀಸ್ ಟೈಮಲ್ಲೂ ಖಂಡಿತವಾಗ್ಲೂ ಕನ್ನಡ ಸಿನಿಮಾಗಳಿಗೆ ಇಲ್ಲಿ ಇಲ್ಲಿ ಪ್ರೋತ್ಸಾಹ ಇದೆ ಅನ್ನೋದಂತೂ ಎಲ್ಲರಿಗೂ ಗೊತ್ತು. ಎಲ್ಲ ದೊಡ್ಡ ಸ್ಟಾರ್ಸ್ಗಳು ಇವತ್ತು ಏನಾಗಿದ್ದಾರೆ ಈ ಮಂಡ್ಯದಿಂದನೇ ಹೋಗಿರೋದು. ಅಫ್ಕೋರ್ಸ್ ನಾವು ಕಷ್ಟಪಟ್ಟು ಒಂದು ಸಣ್ಣ ಬಜೆಟ್ ಸಿನಿಮಾನ ದೊಡ್ಡದಾಗಿ ಕನ್ಸ್ ಕಾಣ್ತಾ ಇದೀವಿ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಸರ್ ಹೇಳಿದ್ರು ಮಂಡ್ಯ ಕಾವೇರಿ ಗಲಾಟೆಗೆ ಅಥವಾ ಕಾವೇರಿ ಸಮಸ್ಯೆಗೆಲ್ಲ ದೊಡ್ಡ ದೊಡ್ಡ ಕಲಾವಿದರು ಕಾರಣಾಂತರಗಳಿಂದ ಬಂದಿಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋಕಲ್ಲ. ಅಫ್ಕೋರ್ಸ್ ಆ ಶಕ್ತಿ ದೇವರು ನಮಗೆ ಕೊಟ್ಟರೆ ನಮ್ಮ ಟೀಮ್ಗೆ ಮುಂದಿನ ದಿನದಲ್ಲಿ ನಾವು ನಿಂತ್ಕೊಂಡೇ ನಿಂತ್ಕೊಳ್ತೀವಿ ಜೊತೆಯಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್. ಜೊತೆಲಿ ನಮ್ಮ ಮದನ್ ಸರ್ ಇವಾಗ ಮಾತಾಡ್ತಾರೆ.
ಹೇಗಿದ್ದಾಗ ಮಂಡ್ಯಗೆ ಹೇಗೆ ಬೆಲೆ ಇತ್ತುವೆ, ಅವ್ರಿಲ್ಲ ಅಂದ್ರೂ ಮಂಡ್ಯ ಅಂದ್ರೆ ನಮ್ಮ ಇಂಡಸ್ಟ್ರಿಗೆ ಇರ್ಬೇಕು ಅನ್ನೋ ಉದ್ದೇಶದಿಂದ ನಿಂತಿದ್ದೀನಿ ಬಲವಾಗಿ. ಯಾವುದೇ ಚಿತ್ರರಂಗದವ್ರು ಬಂದು ಹೇಳಿದ್ರು ಮಂಡ್ಯದಲ್ಲಿ ನಮ್ಮ ಜನ ಸ್ಪಂದಿಸ್ತಾರೆ, ಅವ್ರ ಜೊತೆಗೆ ಇರ್ತೀನಿ. ನಾ ಇದಕ್ಕೆಲ್ಲ ಸಹಕಾರ ಕೊಟ್ಟಿದ್ದು ನನ್ನ ಗುರುಗಳಾದ ಆ, ಮಾನ್ಯ ಜನಪ್ರಿಯ ಶಾಸಕರು, ಎಲ್ಲಾ ಅಭಿವೃದ್ಧಿ ಅಲ್ಲದೆ ಕಲಾವಿದರು ಸಪೋರ್ಟ್ ಮಾಡ್ತಾರೆ, ಪಿ ರವಿಕುಮಾರ್ ಗಣಿಗ ಸರ್ ಅವರು. ಅವ್ರ ಸಹಕಾರದಿಂದ ನಾನು ಇವತ್ತು ಮಾಡಿರೋದು. ಸರ್, ಈಗ ಬಜೆಟ್ ಕೇಳೋದು ಅವರು, ಬಜೆಟ್ ಎಷ್ಟು ಅಂತ ಹೇಳಿ, ಎಷ್ಟು ಅನುಸರವಾಗಿದೆ ಎಷ್ಟು ಅಂತ ಹೇಳಿ. ಅದ್ರಲ್ಲೇನು ಆಗ್ತಿಲ್ಲ, ಯಾರು ಇನ್ಕಮ್ ಟ್ಯಾಕ್ಸ್ ಏನು ಬರಲ್ಲ.
ಇಲ್ಲ ಎಲ್ಲ ನಾನು ವೈಟಲ್ಲೇ ಕೊಟ್ಟಿದ್ದೀನಿ, ಎಲ್ಲ ವೈಟಲ್ಲೇ ಕೊಟ್ಟಿದ್ದೀನಿ. ನನ್ನ ಬಜೆಟ್ ಬಂದು ಈ ಸಿನಿಮಾದಲ್ಲಿ ನಾವೊಂದು ಸಣ್ಣ ಬಜೆಟಲ್ಲಿ ಪ್ಲಾನ್ ಮಾಡ್ಕೊಂಡಿದ್ವಿ. ಅದು ಹೋಗ್ತಾ ಹೋಗ್ತಾ ಸ್ವಲ್ಪ ಜಾಸ್ತಿ ಆಯಿತು. ಒಂದು ಟೂ ಸಿ ಆರ್ ತನಕ ಬಜೆಟ್ ಮಾಡಿದ್ದೀವಿ ಸಿನಿಮಾದಲ್ಲಿ. ಬೇರೆ ಸರ್ ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ವೈಟಲ್ಲೇ ಕೊಟ್ಟಿದ್ದಾರೆ. ನಾಲ್ಕು ಇದೆ ಅಂತೀರಾ?
ನಾವು ಹೋಗಿ ಕತೆ ಹೇಳುವಾಗೆಲ್ಲ ಸರ್ ಒಂದ್ ಎರಡು ಕಡೆ ಜೊತೆಲಿ ಬಂದಿದ್ರು. ಅಪ್ರೋಚ್ ಮಾಡಿದ್ರು ಅದು ತುಂಬಾ ಡಿಲೇ ಆಗೋದು. ಇವತ್ತು ಹೇಳ್ತೀವಿ ನಾಳೆ ಹೇಳ್ತೀವಿ ಅನ್ನೋರು, ಅಥವಾ ಕರ್ಸಿ ಮನೆ ಮುಂದೆ ಕಾಯ್ಸೋರು ತುಂಬಾ ಜನ. ಸಿನಿಮಾ ಅಂದ್ರೆ ಗೊತ್ತಿದೆ ಸರ್ ಎಲ್ಲರಿಗೂ. ಹೇಳಿದ ತಕ್ಷಣ ನಾವ್ ಹೇಳಿದ ತಕ್ಷಣ ಒಂದ್ ಒಂದ್ ಸಿ ಆರ್ ಅಥವಾ ಐವತ್ತು ಲಕ್ಷ ಅಂದಿದ ತಕ್ಷಣ ಎಲ್ಲರಿಗೂ ಸುಮ್ಮನೆ ಬರಲ್ಲ, ಅವರು ನೂರ್ ಸತಿ ಯೋಚನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸರ್ ನಾನು ಒಂದ್ ಕಡೆ ಟೀ ಕುಡಿತಾ ಕೂತಿದ್ವಿ ಅವ್ರ ಮನೇಲಿ. ಕತೆ ಹೇಳು ಅಂದ್ರೆ ಕತೆ ಹೇಳಿದೆ, ಡಿಸ್ಕಷನ್ ಚೆನ್ನಾಗಿದೆ ಅಲ್ಲಿ ನಾನೇ ಮಾಡ್ತೀನಿ ಈ ಸಿನಿಮಾ. ನಾನು ಸರ್ ಕರೆಕ್ಟಾಗಿ ಹೇಳಿ ತಮಾಷೆ ಮಾಡ್ಬೇಡ, ಆಲ್ರೆಡಿ ಆರು ತಿಂಗಳು ಓಡಾಡಿದ್ವಿ, ಒಂದ್ ವರ್ಷ ಯಾವ್ದು ವರ್ಕೌಟ್ ಆಗಿಲ್ಲ. ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡ್ತೀನಿ, ಸ್ಕ್ರಿಪ್ಟ್ ರೆಡಿ ಮಾಡ್ಕೊ ನೀನು, ಡೈಲಾಗ್ ವರ್ಷನ್ ಕಂಪ್ಲೀಟ್ ಮಾಡ್ಕೊ. ಓಕೆ ಸರ್. ನಮ್ಮ ಮೈಂಡ್ ಸೆಟ್ ಬೇರೆ ಆರ್ಟಿಸ್ಟ್ ಇತ್ತು, ಸ್ವಲ್ಪ ದೊಡ್ಡ ಆರ್ಟಿಸ್ಟ್ ಇಟ್ಕೊಂಡು, ಯಾಕಂದ್ರೆ ಮಿನಿಮಮ್ ನಾವು ಸಿನಿಮಾ ಮಾಡುವಾಗ ರಿಟರ್ನ್ಸ್ ಯೋಚನೆ ಮಾಡೋದು ಪ್ರೊಡ್ಯೂಸರ್ಸ್ಗಳು ಕಾಮನ್ ಅದು. ನನಗೆ ನನ್ನ ಕತೆಗೆ ಒಂದು ಟೀನೇಜ್ ಅಲ್ಲಿ ಇರುವಂತ ಹತ್ತೊಂಬತ್ತರಿಂದ ಒಂದು ಇಪ್ಪತ್ತೆರಡು ವರ್ಷದೊಳಗಿರೋ ಹುಡುಗ ಹುಡುಗಿನೇ ಬೇಕಾಗಿತ್ತು. ಹಾಗಾಗಿ ನಾನು ಭಾರ್ಗವ್ನ ಸೆಲೆಕ್ಟ್ ಮಾಡಿದ್ದೆ. ಭಾರ್ಗವ್ ಪ್ರೊಡ್ಯೂಸರ್ ಮಗ ಅಂತ ಇರೋ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಅವ್ರನ್ನ ನಾನು ನೋಡಿದ್ದು. ಇಲ್ಲ ಸರ್ ಟೀನೇಜ್ ಅಲ್ಲಿ ಇದ್ದಾನೆ, ನಾವು ಶೂಟ್ ಮಾಡುವಾಗ ಇಪ್ಪತ್ತೊಂದು ವರ್ಷ ಸಮಥಿಂಗ್, ಇಪ್ಪತ್ತೊಂದು ವರ್ಷ ಆಗಿತ್ತು. ನಾನು ನೀವನ್ನ ಇಟ್ಕೊಂಡು ಮಾಡ್ತೀನಿ ಅಂದಾಗ ಪ್ರೊಡ್ಯೂಸರ್ ಒಂದೇ ಮಾತಾಡಿದ್ರು, ರಿಸ್ಕ್ ನಂದಲ್ಲಪ್ಪ, ಯಾವುದೇ ಕಾರಣಕ್ಕೂ ಬೇಡ, ದುಡ್ಡು ಹಾಕ್ತಾ ಇದ್ದೀನಿ, ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ಇಲ್ಲ ಸರ್ ನನಗೆ ಒಂದು ಸಿಕ್ಸ್ ಮಂತ್ಸ್ ಟೈಮ್ ಕೊಡಿ, ಫಸ್ಟ್ ಅವನ ಜೊತೆ ಒಂದಿಷ್ಟು ಫೈಟು ಡ್ಯಾನ್ಸ್ ಆಗಿರ್ಬೋದು ಅಥವಾ ಆಕ್ಟಿಂಗ್ ಕ್ಲಾಸು ನಾನು ರಿಹರ್ಸಲ್ ಕೊಡ್ತೀನಿ, ಅದಾದ್ಮೇಲೆ ನಾವು ಡಿಸೈಡ್ ಮಾಡೋಣ. ಒನ್ಸ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆದ್ಮೇಲೆ ಒಂದು ಫೋಟೋ ಶೂಟ್ ಮಾಡಿದ್ವಿ, ಒಂದು ಸಣ್ಣದಾಗಿ ಒಂದು ಟೀಸರ್ ಶೂಟ್ ಮಾಡಿದ್ವಿ. ಶೂಟ್ ಮಾಡಕ್ಕೆ ಪ್ರೊಡ್ಯೂಸರ್ಗೆ ತೋರ್ಸಾಗ್ಲೂ ಅವ್ರಿಗೂ ಅದು ನಿನ್ ರಿಸ್ಕ್ ನಿನ್ ರಿಸ್ಕ್ ತಗೊಳ್ತೀಯ ಅಂದ್ರೆ ಓಕೆ, ಆದ್ರೆ ಎಲ್ಲೂ ಪ್ರೊಡ್ಯೂಸರ್ ಮಗ ಅನ್ನೋದೊಂದು ಇರಬಾರ್ದು ಮೈಂಡ್ ಸೆಟ್ ಅಲ್ಲಿ. ಆ ತರ ನಿಮಗೆ ಎಲ್ಲೂ ಇಲ್ಲ ಸರ್, ಆ ತರ ಎಲ್ಲೂ ಆಗೋದು ಆಗೋದು ಇಲ್ಲ ಅಂತ ಹೇಳಿ ಸಿನಿಮಾ ಸ್ಟಾರ್ಟ್ ಮಾಡಿದ್ರು. ಶೂಟಿಂಗ್ ಸ್ಪಾಟ್ ಅಲ್ಲೂ ಅಷ್ಟೇ, ಅವ್ರು ಪ್ರೊಡ್ಯೂಸರ್ ಅಷ್ಟೇ, ಅವ್ನು ಹೀರೋ. ಅವನ ವಿಷಯಕ್ಕೆ ಅವ್ರು ಹೋಗ್ತಿದ್ದಿಲ್ಲ, ದುಡ್ಡು ಕಾಸು ವಿಷಯಕ್ಕೆ ಅವ್ರ ಮಗನೂ ಬರ್ತಾ ಇದ್ದಿಲ್ಲ. ಆ ನೀಟಾಗಿ ಇಲ್ಲಿ ತನಕ ಅವ್ರು ಹೇಳೋದೊಂದು, ನೀನ್ ಹೀರೋ ಡೈರೆಕ್ಟರ್ ಏನ್ ಹೇಳ್ತಾರೆ ಅಥವಾ ಟೀಮ್ ಮೆಂಬರ್ಸ್ ಏನ್ ಹೇಳ್ತಾರೆ ಆ ಕೆಲಸ ಮಾಡು. ಪ್ರೊಡ್ಯೂಸರ್ ಡೈರೆಕ್ಟರ್ ನನಗೆ ಹೇಳಿದ್ರೆ ನಾನು ಆ ಕೆಲಸ ಮಾಡ್ತೀನಿ. ನಾ ಅವರಿಬ್ರು ಮನೇಲಿ ಮಾತ್ರ ಅಪ್ಪ ಮಗ, ಹೊರಗಡೆ ಬಂದ್ರೆ ಹೀರೋ ಮತ್ತೆ ಪ್ರೊಡ್ಯೂಸರ್ ಅಷ್ಟೇ. ಆ ತರ ಒಂದು ಫಸ್ಟ್ ಟೈಮ್ ಮಾತಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡಿದ್ರು ನೀಟಾಗಿ.
ಆಕ್ಟ್ ಮಾಡಬೇಕು. ಪ್ರೊಫೆಷನಲಿ ನಾನು ಬೇರೆ ವರ್ಕ್ ಮಾಡ್ತಾ ಇದ್ರು ಮಂಡ್ಯದಲ್ಲಿ ನನಗೆ ಮದ್ವೆ ಆಗಿ ಬಂದ್ಮೇಲೆ ಇವ್ರು ಮದನ್ ಸರು ಇವರು ಎಲ್ಲ ಸಪೋರ್ಟ್ ಮಾಡಿ ನನಗೊಂದು ಸಣ್ಣ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಸಿಂಗಲ್ ಪೇರೆಂಟು ಎಷ್ಟು ಸ್ಟ್ರಗಲ್ ಮಾಡಿ ಒಬ್ಬ ಹೆಣ್ಮಗಳನ್ನ ಬೆಳೆಸ್ತಾರೆ, ಮತ್ತೆ ಅದರಿಂದ ಕಾಲೇಜ್ ಡೇಸಲ್ಲಿ ಹೋದಾಗ ಅವರು ಸ್ವಲ್ಪ ಆಚೆ ಈಚೆ ಏನಾದರೂ ತಪ್ಪುಗಳಾದ್ರೆ ಎಷ್ಟು ಅವರು ಲೈಫಿಗೆ ಅದು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಚಿತ್ರದ ಮೂಲಕ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಕನ್ನಡ ಮೂವಿಗಳನ್ನ ಥಿಯೇಟರ್ಸಲ್ಲೇ ಬಂದು ನೋಡಿ. ಇದೇ ಸೆಪ್ಟೆಂಬರ್ ಐದಕ್ಕೆ ರಿಲೀಸ್ ಆಗ್ತಿದೆ.
ಇದನ್ನ ಮಂಡ್ಯದವ್ರಿಗೆ.